ये हि
ये हि ये हि
संस्पर्शजाः
संस्पर्शजाः संस्पर्शजाः
भोगाः
भोगाः भोगाः
दुःखयोनयः
दुःखयोनयः दुःखयोनयः
एव ते
एव ते एव ते
आद्यन्तवन्तः
आद्यन्तवन्तः आद्यन्तवन्तः
कौन्तेय
कौन्तेय कौन्तेय
न तेषु
न तेषु न तेषु
रमते बुधः
रमते बुधः रमते बुधः।
ये हि संस्पर्शजा भोगाः
ये हि संस्पर्शजा भोगाः ये हि संस्पर्शजा भोगाः
दुःखयोनय एव ते
दुःखयोनय एव ते दुःखयोनय एव ते।
आद्यन्तवन्तः कौन्तेय
आद्यन्तवन्तः कौन्तेय आद्यन्तवन्तः कौन्तेय
न तेषु रमते बुधः
न तेषु रमते बुधः न तेषु रमते बुधः।
ये हि संस्पर्शजा भोगा दुःखयोनय एव ते
ये हि संस्पर्शजा भोगा दुःखयोनय एव ते ये हि संस्पर्शजा भोगा दुःखयोनय एव ते।
आद्यन्तवन्तः कौन्तेय न तेषु रमते बुधः
आद्यन्तवन्तः कौन्तेय न तेषु रमते बुधः आद्यन्तवन्तः कौन्तेय न तेषु रमते बुधः।
ये हि संस्पर्शजा भोगा दुःखयोनय एव ते आद्यन्तवन्तः कौन्तेय न तेषु रमते बुधः।
ये हि संस्पर्शजा भोगा दुःखयोनय एव ते आद्यन्तवन्तः कौन्तेय न तेषु रमते बुधः। ये हि संस्पर्शजा भोगा दुःखयोनय एव ते आद्यन्तवन्तः कौन्तेय न तेषु रमते बुधः।
ಯೇ ಹಿ ಸಂಸ್ಪರ್ಶಜಾ ಭೋಗ ದುಃಖಯೋನಯ ಏವತೆ ಆದ್ಯಂತವಂತಃ ಕೌಂತೇಯ ನತೇಷು ರಮತೆ ಬುಧಃ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಯೇಹಿ ಯಸ್ಮಾತ್ ಸಂಸ್ಪರ್ಶಜಾಃ ವಿಷಯೇಂದ್ರಿಯ ಸಂಸ್ಪರ್ಶೇಭ್ಯೋ ಜಾತಾಃ ಭೋಗಾಃ ಭುಕ್ತಯಃ ದುಃಖಯೋನಯ ಏವತೆ ಅವಿದ್ಯಾಕೃತತ್ವಾತ್ ದೃಶ್ಯಂತೆ ಹಿ ಆಧ್ಯಾತ್ಮಿಕಾದೀನಿ ದುಃಖಾನಿ ತನ್ನಿಮಿತ್ತಾನ್ಯೇವ ಯಥಾ ಇಹಲೋಕೆ ತಥಾ ಪರಲೋಕೇಪಿ ಇತಿ ಗಮ್ಯತೆ. ಏವ ಶಬ್ದಾತ್ ನ ಸಂಸಾರೇ ಸುಖಸ್ಯ ಗಂಧಮಾತ್ರಮಪಿ ಅಸ್ತಿ ಇತಿ ಬುದ್ಧ್ಯಾ ವಿಷಯ ಮೃಗತೃಷ್ಣಿಕಾಯ ಇಂದ್ರಿಯಾಣಿ ನಿವರ್ತಯೇತ್. ನ ಕೇವಲಂ ದುಃಖಯೋನಯ ಏವ ಆದ್ಯಂತವಂತಶ್ಚ. ಆದಿಹಿ ವಿಷಯೇಂದ್ರಿಯ ಸಂಯೋಗಃ ಭೋಗಾನಾಂ ಅಂತಶ್ಚ ತದ್ವಿಯೋಗ ಏವ. ಅತಃ ಆದ್ಯಂತವಂತಃ ಅನಿತ್ಯಾಃ ಮಧ್ಯಕ್ಷಣ ಭಾವಿತ್ವಾತ್ ಇತ್ಯರ್ಥಃ. ಕೌಂತೇಯ ನ ತೇಷು ಭೋಗೇಷು ರಮತೆ ಬುಧಃ ವಿವೇಕಿ ಅವಗತ ಪರಮಾರ್ಥ ತತ್ವಃ. ಅತ್ಯಂತ ಮೂಢಾನಾಮೇವ ಹಿ ವಿಷಯೇಷು ರತಿಃ ದೃಶ್ಯತೆ ಯಥಾ ಪಶುಪ್ರಭೃತೀನಾಂ. ಯಾವ ಭೋಗಗಳು ಅನುಭವಗಳು ಸ್ಪರ್ಶದಿಂದ ಹುಟ್ಟಿರತ್ವೋ, ಅಂದ್ರೆ ವಿಷಯಗಳ ಮತ್ತೆ ಇಂದ್ರಿಯಗಳ ಸಂಬಂಧಗಳಿಂದ ಆಗತ್ವೋ ಅವು ದುಃಖ ಯೋನಿಗಳೇ ಆಗಿರತ್ವೆ. ಅಂದ್ರೆ ಆಸೆ ಪಟ್ಟು ಮಾಡೋದು, ಇದು ಬೇಕು ಇದು ಬೇಕು ಅಂತ. ಈ ಬೇಕುಗಳಲ್ಲಿ ನಮಗೆ ದುಃಖವೇ ತುಂಬಿರತ್ತೆ ಅಂತ ಅರ್ಥ. ಅವುಗಳಿಂದ ಆಧ್ಯಾತ್ಮಿಕವೇ ಮುಂತಾದ ದುಃಖಗಳು ಆ ನಿಮಿತ್ತದಿಂದಲೇ ಕಂಡುಬರೋದು. ಆಧ್ಯಾತ್ಮಿಕ ಅಂದ್ರೆ ಶರೀರದಲ್ಲಿ ಆಗೋ ದುಃಖ ಅಂತ. ಅದೇ ಭೌತಿಕ ಅಂದ್ರೆ ಹೊರಗಿನ ಪ್ರಾಣಿಗಳಿಂದಾಗೋ ದುಃಖ ಅಂತ. ಅಧಿದೈವಿಕ ಅಂತರಿಕ್ಷದ ಸಿಡಿಲು ಮುಂತಾದವುಗಳಿಂದಾಗೋ ದುಃಖ. ಇದೆಲ್ಲ ವ್ಯಸನಗಳು ಅಂತ. ಒಂದೊಂದಲ್ಲ, ಅಯ್ಯೋ ಹೇಳ್ತಾರಲ್ಲ ಮನೆಯಲ್ಲಿ ಹಿರಿಯರಿದ್ರೆ ಒಂದು ಆಡು ಭಾಷೆಲಿ ಹಾಗೆ ಇದನ್ನೆಲ್ಲ ಹೇಳ್ಬಿಡ್ತಾರೆ, ಏನು ವ್ಯಸನನೋ ಅಪ್ಪ ಇದೆಲ್ಲಾನು ಅಂತ. ಇದನ್ನೇ ಹೇಳೋದು. ದುಃಖಗಳು ಅನ್ನೋದು ಒಂದು ಆಧ್ಯಾತ್ಮಿಕತೆಯಿಂದ ಬರುತ್ತೆ, ಅಂದ್ರೆ ಆ ನಿಮಿತ್ತದಿಂದಲೇ ಕಂಡು ಬರುತ್ತೆ. ಆಧ್ಯಾತ್ಮಿಕ ಅಂದ್ರೆ ಶರೀರದಲ್ಲಿ ಆಗೋ ದುಃಖ, ನಮ್ಮ ಶರೀರದಲ್ಲಿ ಮನಸ್ಸಿಗೆ ಆಗುವಂತ ದುಃಖ. ಎಷ್ಟೊಂದು ಮಾನಸಿಕವಾಗಿ ಎಷ್ಟೊಂದು ತೊಳಲಾಟಗಳು, ಮಾಡಬೇಕು ಮಾಡಬಾರ್ದು, ಇದು ಮಾಡಿದ್ರೆ ಹೀಗಾಗತ್ತೆ, ಅಕಸ್ಮಾತ್ ಏನಾದ್ರೂ ತೊಂದರೆ ಆದ್ರೆ ಅದರಿಂದಲೇ ಆಯ್ತು, ಹೀಗೆ. ಹೊರಗಿನ ಪ್ರಾಣಿಗಳಿಂದ ಆಗೋದು ಅಧಿಭೌತಿಕ.
ನಮಗೆ ಹೊರಗಿನ ಪ್ರಪಂಚದಲ್ಲಿ ಎಷ್ಟೊಂದು ಜನ ಎಷ್ಟೊಂದರಿಂದ ನಮಗೆ ತೊಂದರೆ ಅಂದ್ರೆ ಮಾನಸಿಕವಾಗಿ ನಮಗೆ ತೊಂದರೆ ಆಗ್ತಾ ಇರತ್ತೆ, ಅಥವಾ ದೈಹಿಕವಾಗಿ ತೊಂದರೆ ಆದ್ರೂ ಇದು ಆಧಿಭೌತಿಕ. ಇನ್ನು ಪ್ರಕೃತಿಗೆ ಸಂಬಂಧಪಟ್ಟಿರುವಂಥದ್ದು, ಅದರಿಂದ ಆಗುವಂಥದ್ದು ಪ್ರಳಯಗಳಿರಬಹುದು, ಈ ಎಷ್ಟೊಂದು ಜಲ ಪ್ರಳಯಗಳು ಇವೆಲ್ಲ ಆಗತ್ವಲ್ಲ, ಇವು ಅಧಿದೈವಿಕ. ಈ ಮೂರು ವಿಷಯೇಂದ್ರಿಯಗಳ ಸಂಬಂಧದಿಂದ ಆಗುವಂಥವು. ಈ ಲೋಕದಲ್ಲಿ ಹೇಗೆ ಅವು ದುಃಖಕ್ಕೆ ಕಾರಣವಾಗಿವೆಯೋ ಹಾಗೆ ಪರಲೋಕದಲ್ಲೂ ಕಾರಣವಾಗತ್ವೆ ಅನ್ನೋದು ನಿಶ್ಚಯತ್ವ ಅಂತಾನೆ ಭಗವಂತ. ಖಂಡಿತ ನಾವೇನು ಕ್ಯಾರಿ ಓವರ್ ಅಂತ ಹೇಳ್ತೀವಿ, ಇದು ಹಾಗೆ ಹೋಗ್ತಾ ಇರುತ್ತೆ. ಅದಕ್ಕೆ ಕ್ಷಣ ಕ್ಷಣವೂ ಧರ್ಮ ಸಂಗ್ರಹ ಮಾಡಲೇಬೇಕು, ಬೇರೆ ಗತಿನೇ ಇಲ್ಲ. ಭಗವಂತ ಹೇಳ್ತಾನೆ, ಈಗ ಮಾಡ್ತೀಯಾ, ಇಲ್ಲ ಅನುಭವಿಸ್ತೀಯ, ಇಲ್ಲ ಅನುಭವಿಸಿದ್ದು ಇನ್ನೂ ಮಿಕ್ಕಿರತ್ತೆ, ಸ್ವರ್ಗಕ್ಕೆ ಹೋಗ್ತೀನಿ ಅಂತೀಯ, ಎಷ್ಟು ದಿನ ಸ್ವರ್ಗದಲ್ಲಿ? ಎಷ್ಟು ನಮ್ಮ ಪುಣ್ಯ ರಾಶಿ ಇರತ್ತೋ ಅಷ್ಟು ಹೊತ್ತು ಮಾತ್ರ, ಅಷ್ಟು ದಿನಗಳು ಮಾತ್ರ, ಅಷ್ಟು ವರ್ಷಗಳು ಮಾತ್ರ, ಅಷ್ಟು ತಿಂಗಳುಗಳು ಅಥವಾ ಅಷ್ಟು ಗಳಿಗೆ ಮಾತ್ರ ಸ್ವರ್ಗದಲ್ಲಿ ಇರಬಹುದೇನೋ. ಪುಣ್ಯ ಫಲ ಮುಗೀತು ಅಂದ ಕ್ಷಣ ಅಲ್ಲಿಂದಲೇ ನೂಕ್ತಾರೆ, ಹೋಗು ಮತ್ತೆ ನೀನು ಅಂತ. ಹಾಗೆ ಇಂಥ ದುಃಖಗಳು ಆದಿ ಮತ್ತೆ ಅಂತ್ಯದಲ್ಲಿಯೂ ಇರುತ್ತೆ. ಆದ್ರಿಂದ ಈ ಸಂಸಾರದಲ್ಲಿ ಎಲ್ಲೂ ಸುಖ ಇಲ್ಲ ಅನ್ನೋದನ್ನ ತಿಳಿದು ವಿಷಯಗಳಿಂದ ದೂರಕ್ಕೆ ಇಂದ್ರಿಯಗಳನ್ನ ಹಿಂದಕ್ಕೆ ಜಗ್ಗಬೇಕು. ಇಂದ್ರಿಯಗಳಿಂದಲೇ ಇಷ್ಟೊಂದು ಆಗೋದು, ಮಾತಿನಿಂದ ದುಃಖ, ನೋಟದಿಂದ ದುಃಖ, ಎಷ್ಟೊಂದರಿಂದ ದುಃಖಗಳು ಆಗ್ತಾನೆ ಇರುತ್ತೆ. ಯಾಕೆ ಬೇಕು ಇಂದ್ರಿಯಗಳಿಂದ ದುಃಖ ನಮಗೆ? ಅದಕ್ಕೆ ಇಂದ್ರಿಯಗಳನ್ನೇ ದೂರ ಇಡು. ಅದರಿಂದ ಆಗೋ ವಿಷಯೇಂದ್ರಿಯಗಳಿಂದ ಆಗೋ ಅಂತ ದುಃಖ ಯಾಕೆ ಅನುಭವಿಸ್ತೀಯಾ ಅಂತಾನೆ ಭಗವಂತ. ಅದಕ್ಕೆ ಹೇಳ್ತಾನೆ ಕೌಂತೇಯ, ಯಾವ ಭೋಗಗಳು ಸಂಸ್ಪರ್ಶದಿಂದ ಉಂಟಾಗತ್ತೋ ಅವು ದುಃಖ ಯೋನಿಗಳೇ ಸರಿ, ಅವು ಆದ್ಯಂತವುಳ್ಳವುಗಳು. ಆದ್ರಿಂದ ಬುಧನು, ಬುಧ ಅಂದ್ರೆ ವಿವೇಕಿ ಅಂತ, ವಿವೇಕಿಯಾದವನು ಪರಮಾರ್ಥವನ್ನ ಮನಗಂಡು ಇವುಗಳಲ್ಲಿ ಆಸಕ್ತನಾಗಿರಲ್ಲ. ಮೂಢರಾದವರಿಗೆ ಮಾತ್ರ, ಅಂದ್ರೆ ಮೂಢರಾದವರು ಪಶುಗಳು, ನಮ್ಮಂತವ್ರಿಗೆ ಹೇಳ್ತಾನೆ ಭಗವಂತ, ಮುಂತಾ ಪಶುಗಳು ಮುಂತಾದವುಗಳಿಗೆ ಇರೋ ಹಾಗೆ ವಿಷಯಗಳಲ್ಲಿ ಪ್ರೀತಿ ಇರತ್ತೆ ಅಂತಾನೆ. ನಮಗೆ ತಾನೆ ಅವ್ರ ಕಂಡ್ರೆ ಪ್ರೀತಿ, ಇವ್ರ ಕಂಡ್ರೆ ಪ್ರೀತಿ, ವಾತ್ಸಲ್ಯ, ಆ ಎಮೋಷನ್ಸ್ ಇರೋದು ನಮಗೇನೆ. ಹಾಗೆ ಅದು ಬೇಕು ಇದು ಬೇಕು ಅನ್ನೋ ಆಸೆಯು ನಮಗೇನೆ. ಅದರಿಂದ ವಿಷಯೇಂದ್ರಿಯಗಳಿಂದ ಯಾವತ್ತೂ ದೂರ ಇರು, ಇಂದ್ರಿಯಗಳೇ ಇಂಥವೆಲ್ಲಾನು ಮಾಡಿಸೋದು ಅಂತಾನೆ ಭಗವಂತ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.